ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರಗಳು. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಶೇಷತೆ ಏನು ಅಂತ ಹೇಳಿದ್ರೆ, ನಮ್ಮೂರಲ್ಲಿ ನಮ್ಮ ಊರಿನ ಗ್ರಾಮ ದೇವತೆ ಆದ ದಂಡಿನ ಮಾರಮ್ಮನ ದೇವಸ್ಥಾನ ಇದೆ ಇಲ್ಲಿ. ಇವತ್ತು ದಂಡಿನ ಮಾರಮ್ಮನ ತಾಯಿ ಹಬ್ಬ ಇದೆ. ಮತ್ತು ಇನ್ನು ಇವತ್ತು ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಸಿಡಿ ಹಬ್ಬ ಅಂತ ಆಗುತ್ತೆ. ಪಟ್ಲದಮ್ಮ ಅಂತ, ಚಿಕ್ಕಮ್ಮ ದೊಡ್ಡಮ್ಮ ಅಂತ ಇದ್ದಾರೆ, ಅವ್ರ ಹಬ್ಬ ಆಗುತ್ತೆ. ತುಂಬ ಗ್ರಾಂಡಾಗಿ ಆಗುತ್ತೆ, ವಿಜೃಂಭಣೆಯಿಂದ. ತುಂಬ ಜನ ಸೇರ್ತಾರೆ, ಎಲ್ಲೆಲ್ಲಿ ಇರ್ತಾರೆ ಅವರೆಲ್ಲ ಬರ್ತಾರೆ. ಆ ದಿನ ಸಿಡಿ ಅಂತ ಮಾಡ್ತಾರೆ, ಹಬ್ಬ ಎಲ್ಲ ಇದು ಮಾಡ್ತಾರೆ, ಪೂಜೆ ಮಾಡ್ತಾರೆ. ಮತ್ತು ಮರಿ ಕಟ್ ಮಾಡ್ತಾರೆ, ಕೋಳಿ ಕಟ್ ಮಾಡ್ತಾರೆ. ವೆಜ್ ತಿನ್ನೋರು ಪೊಂಗಲ್ಲು, ಮೊಸರನ್ನ ಎಲ್ಲ ಆ ದೇವತೆಗೆ ನೈವೇದ್ಯ ಮಾಡ್ತಾರೆ. ಇವತ್ತು ಕೂಡ ಆ ದಂಡಿನ ಮಾರಮ್ಮ ತಾಯಿಗೆ, ನಮ್ಮ ಗ್ರಾಮದ ದಂಡಿನ ಮಾರಮ್ಮ ತಾಯಿಗೆ ಇವತ್ತು ಕೂಡ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಾನ್ ವೆಜ್ಜು ತಿಂದೇ ಇರೋರು ಪೊಂಗಲ್ಲು, ಮೊಸರನ್ನ, ತಂಬಿಟ್ಟು ಎಲ್ಲ ಮಾಡಿ ತಾಯಿಗೆ ನೈವೇದ್ಯ ಇಟ್ಟು ಪೂಜೆ ಮಾಡಿಕೊಂಡು ಬರ್ತಾರೆ. ತಿನ್ನೋರು ಏನು ಮಾಡ್ತಾರೆ ಇವತ್ತು? ಆ ತಾಯಿಗೆ ಅಲ್ಲೇ ಕುರಿ ಮತ್ತು ಕೋಳಿ ಎಲ್ಲ ಕಟ್ ಮಾಡಿ ಅಲ್ಲೇ ಬಲಿ ಕೊಟ್ಟು ಪೂಜೆ ಮಾಡಿ ಅದನ್ನು ಮನೆಗೆ ತಂದು ಅಡುಗೆ ಮಾಡಿ ಪ್ರಸಾದ ಇಟ್ಟು ನೈವೇದ್ಯ ಮಾಡ್ತಾರೆ. ನೆಂಟರುಗಳನ್ನು ಕೂಡ ಬರ್ತಾರೆ, ಗೆಸ್ಟೆಲ್ಲ ಕರೆದು ಊಟ ಬಡಿಸ್ತಾರೆ. ತುಂಬ ಗ್ರ್ಯಾಂಡಾಗಿರುತ್ತೆ. ಹಬ್ಬನ ಕೂಡ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ಬೆಳಗ್ಗೆಯಿಂದ ಈಗ ಎಲ್ಲ ಕೆಲಸ ಮುಗೀತು. ಈಗ ಪೂಜೆ ಮುಗಿಸಿ ಈಗ ಅಲ್ಲಿ ದಂಡಿನ ಮಾರಮ್ಮ ದೇವಸ್ಥಾನಕ್ಕೆ ಹೋಗ್ತೀನಿ. ಇವತ್ತು ತುಂಬ ಹೂವಿನಿಂದ ಅಲಂಕಾರ ಮಾಡಿರ್ತಾರೆ ಆ ತಾಯಿಗೆ, ದೇವಸ್ಥಾನಕ್ಕೆ, ಆ ದಂಡಿನ ಮಾರಮ್ಮ ದೇವತೆಗೆ ಎಲ್ಲರಿಗೂ ಕೂಡ ತುಂಬ ವಿಜೃಂಭಣೆಯಿಂದ ಶೃಂಗಾರ ಮಾಡಿರ್ತಾರೆ. ಹೂವಿನ ಅಲಂಕಾರ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಒಳಗಡೆ ಅಂತೂ ಫೋಟೋ ತೆಗಿಲಿಕ್ಕೆ, ವಿಡಿಯೋ ಮಾಡಲಿಕ್ಕೆ ಬಿಡಲ್ಲ. ಹೊರಗಡೆ ಚಿತ್ರೀಕರಣ ಒಂದು ಚಿಕ್ಕ ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ನಮ್ಮೂರಿನ ಗ್ರಾಮ ದೇವತೆಯಾದ ದಂಡಿನ ಮಾರಮ್ಮ ತಾಯಿ ಹಬ್ಬದ ಒಂದು ಸಣ್ಣ ವಿಡಿಯೋ ಮಾಡಾಕ್ತೀನಿ. ನೀವೆಲ್ಲ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚೆಚ್ಚು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಾನು ಹಾಕುವಂಥ ವಿಡಿಯೋಗಳೆಲ್ಲ ನಿಮ್ಗೆ ಬರುತ್ತೆ. ಹೆಚ್ಚೆಚ್ಚು ಜನರಿಗೆ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತೀನಿ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಶುಕ್ರವಾರ ಇಲ್ಲೇ ಇದೇ ದೇವಸ್ಥಾನದಲ್ಲಿ ಸಿಡಿ ಹಬ್ಬ, ಪಟ್ಲದಮ್ಮ ದೇವಸ್ಥಾನ.
ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಮ್ಮ ಮಳವಳ್ಳಿ ರೋಡ್ ಇದು. ಈಗ ದಂಡಿನ ಮಾರಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್, ದಂಡಿನ ಮಾರಮ್ಮ ದೇವಸ್ಥಾನಕ್ಕೆ. ಎಲ್ಲ ರೆಡಿ ಆಗ್ತಾ ಇದೆ ಹಬ್ಬಕ್ಕೆ. ಮಳವಳ್ಳಿ ಎಲ್ಲ ಶೃಂಗಾರ ಮಾಡ್ತಾ ಇದ್ದಾರೆ. ನೋಡಿ, ಇದು ಮಹದೇಶ್ವರ ಸ್ವಾಮಿ ದೇವಸ್ಥಾನ. ಇದು ದಂಡಿನ ಮಾರಮ್ಮಂಗೆ ಹೋಗ್ತಾ ಇರೋ ರೋಡ್ ಇದು. ಕೆರೆ ಏರಿ ಮೇಲೆ ಹೋಗ್ತಾ ಇದ್ದಾರೆ ದಂಡಿನ ಮಾರಮ್ಮ ದೇವಸ್ಥಾನ. ನಮ್ಮೂರೇ ಚಂದ, ನಮ್ಮೂರೇ ಅಂದ, ನಮ್ಮೂರ ಭಾಷೆ ಪರಮಾನಂದ. ಇವರೆಲ್ಲ ಸಾಲಾಗಿ ಸೇಲ್ಸ್ ಮಾಡಿ. ನೋಡಿ ಫ್ರೆಂಡ್ಸ್, ಜಾತ್ರೆದು ಪ್ರೀತಿ. ಮಾರಮ್ಮನ ದೇವಸ್ಥಾನ ಬಂತು. ಇದೇ ನೋಡಿ ಫ್ರೆಂಡ್ಸ್, ದಂಡಿನ ಮಾರಮ್ಮನ ದೇವಸ್ಥಾನ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಹೂವಿನಿಂದ. ಜನ ನೋಡಿ ಎಷ್ಟು ರಶ್ ಇದ್ದಾರೆ. ಇಲ್ಲಿಂದ ಅಲ್ಲಿವರೆಗೂ ಕ್ಯೂ ಇದೆ. ಕೋಳಿ ಕಟ್ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಕಟ್ ಮಾಡಿಸೋರು ಹಿಡ್ಕೊಂಡಿದ್ದಾರೆ. ತುಂಬಾ ರಶ್ ಇದೆ. ಸಂಜೆ ಆಗ್ತಾ ಆಗ್ತಾ ಇನ್ನೂ ರಶ್ ಜಾಸ್ತಿ ಆಗ್ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಜಾತ್ರೆಯಲ್ಲಿ ಕೋಳಿ ಹುಂಜ ಎಲ್ಲ ಹೇಗಿದೆ. ನೋಡಿ ಫ್ರೆಂಡ್ಸ್, ಕೋಳಿಗಳೆಲ್ಲ ಕುಯ್ಸ್ಕೊಳ್ಳೋರು ಈ ತರ ತೀರ್ಥ ಹಾಕ್ತಾ ಇದ್ದಾರೆ. ನೋಡಿ ಫ್ರೆಂಡ್, ತುಂಬಾ ಬಿಸಿಲಿದೆ, ಲೈನು ಕೂಡ ಜಾಸ್ತಿ ಇದೆ. ಲೈನಲ್ಲಿ ಹೋಗ್ಬೇಕೀಗ ಪೂಜೆ.
ನೋಡಿ ಫ್ರೆಂಡ್ಸ್, ಎಲ್ಲ ಇಲ್ಲೇ ಪೂಜೆ ಪಡ್ಕೊಳ್ತಾ ಇದ್ದಾರೆ. ಒಳಗಡೆ ರಶ್ ಇರೋದ್ರಿಂದ ಕೋಳಿ ಕಟ್ ಮಾಡೋರೆಲ್ಲ ಇಲ್ಲೇ ತೀರ್ಥ ಹಾಕಿ ಪೂಜೆ ಮಾಡ್ಕೊಂಡು ಆ ಕಡೆ ಹೋಗಿ ಕಟ್ ಮಾಡಿಸ್ತಾ ಇದ್ದಾರೆ.
ಒಂದ್ ಚುಚ್ಚು ಹಂಗದೆ ಕಾಣ್ದಾಗ ಬಿಚ್ಚೆ ಬಿಡೋದಾ ಅದಕ್ಕೇನು.
ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಇದೇ ದಂಡಿನ ಮಾರಮ್ಮ ತಾಯಿ.
ತಗೊಳ್ಳಿ ಹಂಗೇನೆ ಫೋಟೋನ, ಬನ್ನಿ ಹಾಕಿ ನೋಡಿ, ನೋಡಿದ್ರಾ?
ಏನ್ ಜನ ನೋಡಿ ಫ್ರೆಂಡ್ಸ್, ಪೂಜೆ ಎಲ್ಲ ಮುಗೀತು, ಮನೆ ಕಡೆ ಹೊರಡ್ತಾ ಇದೀವಿ. ಫುಲ್ಲು ರಶ್, ಇನ್ನು ಸಂಜೆವರೆಗೂ ಇನ್ನೂ ಜಾಸ್ತಿ ರಶ್. ಇವಾಗಾದ್ರೂ ಸ್ವಲ್ಪ ಇಷ್ಟಿದೆ, ಸಂಜೆ ಆಗ್ತಾ ಆಗ್ತಾ ಈ ರೋಡಿಂದನೂ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್ ಕ್ಯೂ ನಿಲ್ಲೋದು ಅಮ್ಮನ ದರ್ಶನಕ್ಕೋಸ್ಕರ. ಓಕೆ ಫ್ರೆಂಡ್, ಬಾಯ್ ಬಾಯ್, ಮತ್ತೆ ಸಿಗೋಣ ನಮ್ಮೂರು ಸಿಡಿಯಬ್ಬದ ಜಾತ್ರೆಯಲ್ಲಿ. ಮತ್ತೆ ಒಂದು ವಿಡಿಯೋ ಮಾಡ್ತೀನಿ. ಈ ವಿಡಿಯೋನ ಎಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಫ್ರೆಂಡ್ಸ್.